Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿ ಅಕ್ಕಿ ಚೀಲವನ್ನು ಉಪಯೋಗ ಮಾಡಿಕೊಂಡು ನಾವು ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ಬೇಕಾಗಿರೋದು ಕೇವಲ ಈ ಅಕ್ಕಿ ಚೀಲ ಮಾತ್ರ. ಈ ಅಕ್ಕಿ ಚೀಲ ಒಂದಿದ್ರೆ ಸಾಕು, ಸಖತ್ತಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ಸೊ ಹಾಗಾಗಿ ನೀವೇನು ಮಾಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಬೇಕು. ನೋಡಿ, ಈ ರೀತಿ ಅಕ್ಕಿ ಚೀಲವನ್ನು ನೀವು ಅಕ್ಕಿ ತಂದವಾಗ ಸಿಗುತ್ತಲ್ವಾ, ಇದು ಹತ್ತು ಕೆ ಜಿ ಅಕ್ಕಿ ಚೀಲವನ್ನು ನಾನೀಗ ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ಸೈಡಿಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉದ್ದ ಅಕ್ಕಿ ಚೀಲವನ್ನು ನಾವೇನು ಮಾಡ್ತೀವಿ, ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಇದೇನಕ್ಕೂ ಯೂಸ್ ಆಗಲ್ಲಪ್ಪ, ಇದನ್ನ ಇಟ್ಕೊಂಡು ಏನು ಮಾಡೋಣ ಅಂತ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಇದು ಬಿಸಾಕ್ದೇನೆ ಇದರಿಂದ ನಾವು ತುಂಬ ರೀತಿಯ ಉಪಯೋಗವನ್ನು ಪಡ್ಕೋಬಹುದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇದಲ್ಲದೇ ಅಕ್ಕಿ ಚೀಲದಿಂದ ಇನ್ಯಾವ ರೀತಿ ನಾವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ಕೋಬಹುದು, ಇದನ್ನು ಹೇಗೆ ಹೇಗೆಲ್ಲ ರೀಯೂಸ್ ಮಾಡಬಹುದು ಅಂತ ಹೇಳಿ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇವಾಗ ತುಂಬ ವಿಡಿಯೋಸ್ ಬಂದಿದ್ದಾವೆ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಒಂದು ಸರಿ ನೀವು ಚೆಕ್ ಮಾಡಿದರೆ ಆಯಿತು, ನಿಮಗೆ ಫುಲ್ ನಾವೇನು ಇದುವರೆಗೂ ಮಾಡಿದ್ದೀವಲ್ವ ವಿಡಿಯೋಗಳು ಎಲ್ಲ ಬೆಸ್ಟ್ ಔಟ್ ಆಫ್ ವೇಸ್ಟು ಅಲ್ಲೇ ಸಿಗುತ್ತೆ. ಹಾಗೆಯೇ ಅಕ್ಕಿ ಚೀಲದಿಂದ ಏನೇನು ಮಾಡಿದ್ದೀವಿ ಅಂತ ಕೂಡ ನಿಮಗೆ ಅಲ್ಲಿ ನೋಡಬಹುದು. ನೋಡಿ, ಅಕ್ಕಿ ಚೀಲವನ್ನು ಉಪಯೋಗ ಮಾಡಿಕೊಂಡು ಈ ನಾನಿಲ್ಲಿ ಒಂದು ಸುಂದರವಾಗಿರುವಂತಹ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಅದಕ್ಕಾಗಿ ನೀವೇನು ಮಾಡಬೇಕು, ಫಸ್ಟ್ ನೀಟಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಅಕ್ಕಿ ಚೀಲವನ್ನು ಫಸ್ಟ್ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ ನಂತರ ನೋಡಿ, ಅಕ್ಕಿ ಚೀಲವನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಇದು ಮೇಲ್ಪದರಾಗಿ ಬರಬೇಕು. ಒಳಗಡೆ ನಾವೇನೀಗ ಪಿಂಕ್ ಕಲರಿಂದ ಒಳಗಡೆ ಹೋಯ್ತಲ್ವ, ಅದು ಒಳಗಡೆ ಹೋಗಬೇಕು. ಸೊ ಹಾಗಾಗಿ ನೀವೇನು ಮಾಡಬೇಕು, ಇದು ಮೇಲ್ ಬರಬೇಕು ಅಂದರೆ ಇದನ್ನು ಒಳಗೆ ಹಾಕಿ ಹಾಗೆಯೇ ಪಿಂಕ್ ಕಲರಿಂದು ಹೊರಗೆ ಬರಬೇಕು ಇವಾಗ ಹೊಲಿಬೇಕಾದ್ರೆ, ಓಕೆನಾ. ನೋಡಿ, ಈ ರೀತಿ ಫಸ್ಟ್ ನೀವು ಮಡಚ್ಕೊಂಡ್ಬಿಟ್ಟು ಮಿಡಲ್ನಲ್ಲಿ ಅರ್ಧಕ್ಕೆ ಕರೆಕ್ಟಾಗಿ ಅರ್ಧಕ್ಕೇ ಮಡಚ್ಕೊಂಡ್ಬಿಟ್ಟು ನಂತರ ಆ ಕಡೆ ಈ ಕಡೆ ಎರಡೂ ಬದಿಯಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಸೈಡಿಗೆ ಸೈಡಿಗೆ ನೀವು ನೋಡ್ತಿರ್ಬೋದು ಇವಾಗ ಅಲ್ಲಿ ನಾನು ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೇನೆ, ಯಾಕಂದರೆ ಹೊಲಿಗೆ ಹಾಕೋದನ್ನು ಕೂಡ ತೋರಿಸ್ಬಿಟ್ರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಆ ಸೈಡು ಈ ಸೈಡ್ ಎರಡೂ ಬದಿಯಲ್ಲೂ ಕೂಡ ಅಂಚಲ್ಲಿ ನಾನೇನು ಮಾಡ್ತೀನಿ, ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಹೊಲಿಗೆ ಹಾಕ್ಕೊಂಡ್ರೆ ಅದು ನೀಟಾಗಿ ಆಗುತ್ತೆ. ಆಮೇಲೆ ನಾವು ಏನು ಮಾಡ್ತೀವಲ್ಲ ಕ್ಲೀನಾಗಿ ಅದು ಕೂರುತ್ತೆ. ಸೊ ಹಾಗಾಗಿ ಈ ಸೈಡು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಸೈಡ್ ಹಾಗೆ ಈ ಬದಿಯಲ್ಲೂ ಎರಡೂ ಬದಿಯಲ್ಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ನಾನು ಎರಡೂ ಬದಿಯಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಫಸ್ಟು ನಾನು ಮಡಚ್ಕೊಂಡ್ಬಿಟ್ಟು ಎರಡೂ ಬದಿಯಲ್ಲೂ ಕೂಡ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಇಲ್ಲೂ ಕೂಡ ಹೊಲಿಗೆ ಹಾಕಬೇಕು. ನನಗಿದು ಮಿಸ್ ಆಯಿತು, ಸೊ ಹಾಗಾಗಿ ಫ್ರಂಟಲ್ಲೂ ಕೂಡ ನಾನು ಈಗ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಎರಡಕ್ಕೂ ಕೂಡ ನೋಡಿ, ಈ ಸೈಡ್ ಆ ಸೈಡ್ ಹೊಲಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಸೈಡಿಗೂ ಹಾಕ್ಕೊಂಡಿದ್ದೀನಿ, ಹಾಗೆ ಫ್ರಂಟಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು, ಇಲ್ಲಿ ಕಟ್ ಮಾಡಬೇಕಾಗತ್ತೆ. ಬೇರೆ ಎಲ್ಲೂ ಕಟ್ ಮಾಡೋದೇನು ಬೇಕಾಗಿಲ್ಲ, ಹೇಗಿತ್ತೋ ಅಕ್ಕಿ ಚೀಲ ಹಾಗೇ ಇದೆ. ನೋಡಿ, ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಸೈಡಿಗೆ ಹೊಲಿಗೆ ಹಾಕ್ಕೊಂಡಿದ್ದೀನಿ, ಆ ಕಡೆ ಎಲ್ಲ ಹಾಗೇ ಫ್ರಂಟಲ್ಲೂ ಕೂಡ ಮಡಚಿಬಿಟ್ಟು ಅದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಎರಡು ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಕೆಳಗಡೆ ನೋಡಿ ಹೀಗೆ ಬಾಕ್ಸ್ ಟೈಪಲ್ಲಿ ಸ್ಕ್ವಯರ್ ಶೇಪಲ್ಲಿ ನೀವು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಈ ಸೈಡ್ ಯಾ ನೀವು ಯಾವ ಅಳತೆಯಲ್ಲಿ ಕಟ್ ಮಾಡ್ತೀರಲ್ವ, ಹಾಗೆಯೇ ಆ ಸೈಡು ಕೂಡ ಅದೇ ಅಳತೆಯಲ್ಲೇ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಬದಿಯಲ್ಲೂ ನೀವು ಹೀಗೆ ಕಟ್ ಮಾಡಿಕೊಂಡು, ನಾನಿಲ್ಲಿ ಫ್ಲವರ್ ಥರ ಇತ್ತು, ಸೊ ಹಾಗಾಗಿ ಅದನ್ನು ಲೆಕ್ಕ ಹಿಡಿದ್ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಸೇಮ್ ಅಳತೆಯಲ್ಲೇ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಎರಡು ಕಡೆನೂ ಕೂಡ ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ನಿಮಗೀಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ. ಎಸ್, ಒಂದು ಬ್ಯಾಗನ್ನು ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ನೀವು ಸ್ಟೋರೇಜ್ ಥರ ಇದನ್ನು ಯೂಸ್ ಮಾಡ್ಕೋಬಹುದು, ಅಥವಾ ನೀವೇನಾದರೂ ಮಾರ್ಕೆಟಿಗೆ ಹೋದವಾಗ ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಸ್ಟೋರೇಜ್ ಬಾಸ್ಕೆಟ್ ಥರ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ನಾವು ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ, ನೋಡಿ ಹೀಗೆ ಇದನ್ನು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಇದೇ ರೀತಿಯೇ ಈ ಸೈಡು ಹಾಗೆ ಈ ಸೈಡು ಎರಡೂ ಕದಿ ಪ ಬದಿಯಲ್ಲೂ ಕೂಡ ನೋಡಿ ಇದೇ ರೀತಿಯೇ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ತುಂಬಾ ಸಿಂಪಲ್ ಆಗಿದೆ. ಇದೇನು ಸಿಕ್ಕಾಪಟ್ಟೆ ಅಯ್ಯೋ ನಮ್ಗೆ ಹೊಲಿಗೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಮಾಡಬಹುದು. ನೋಡಿ, ಅದನ್ನು ಕೆಳಗಡೆ ಕಟ್ ಮಾಡ್ಕೊಂಡ ನಂತರ ನೀವು ಹೀಗೆ ಹೊಲಿಗೆ ಹಾಕ್ಕೊಂಡು ಬರಬೇಕು. ನಾನು ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಎರಡೂ ಬದಿಯಲ್ಲೂ ಕೂಡ ದೇ ಇದೇ ರೀತಿಯೇ ಫಸ್ಟ್ ನೀವು ಹೊಲಿಗೆ ಹಾಕ್ಕೊಂಡು ಬನ್ನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ಕೂಡ ತೋರಿಸ್ತಿಲ್ಲ. ನೋಡಿ, ಪೂರ್ತಿಯಾಗಿ ನಾನು ಆ ಕಡೆ ಈ ಕಡೆ ಎರಡೂ ಬದಿಯಲ್ಲೂ ಇವಾಗ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ಸೈಡ್ ಹಾಗೆ ಆ ಸೈಡ್ ಎರಡು ಬದಿಯಲ್ಲಿ ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಮಾಡಬೇಕು. ಇದು ಒಳಗಡೆ ಹೋಗಬೇಕು, ಹಾಗೆ ಒಳಗ ಒಳಗಡೆ ಇರೋದು ಹೊರಗಡೆ ಬರಬೇಕು ನೀಟಾಗಿ ಹೀಗೆ. ಈ ರೀತಿ ಉಲ್ಟಾ ಮಾಡ್ಕೊಂಡ ನಂತರ ಅದು ನೀಟಾಗಿ ಕೂರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ವಾರ್ಡ್ರೂಬಲ್ಲಿ ಬಟ್ಟೆ ಇಡಲಿಕ್ಕೂ ಕೂಡ ನೀವು ಇದನ್ನು ಈ ಕರ ಈ ಥರ ನೀವು ಬಾಸ್ಕೆಟ್ ಥರ ರೆಡಿ ಮಾಡಿಬಿಟ್ಟು ಬಟ್ಟೆ ಕೂಡ ನೀವು ಇಟ್ಕೋಬಹುದು.
ನೋಡಿ, ಹೀಗೆ ನೀವು ಬಟ್ಟೆ ಇಡ್ಲಿಕ್ಕಾದರೂ ಯೂಸ್ ಮಾಡ್ಬೋದು, ಅಥವಾ ಮಾರ್ಕೆಟ್ಗೆ ನೀವು ಸಾಮಾನುಗಳನ್ನು ತರಲಿಕ್ಕಾದರೂ ಯೂಸ್ ಮಾಡ್ಕೋಬಹುದು. ಗಟ್ಟಿಯಾಗಿರುತ್ತೆ ಈ ಥರ ಬ್ಯಾಗು, ಸೊ ಹಾಗಾಗಿ ನೀವು ಅದಕ್ಕಾದ್ರೂ ಯೂಸ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಈಗ ಇದಕ್ಕೆ ಹ್ಯಾಂಡಲನ್ನು ರೆಡಿ ಮಾಡೋಣ. ನೀವು ಇದೇ ವಾರ್ಡ್ರೋಬಲ್ಲಿ ಯೂಸ್ ಮಾಡೋದಾದರೆ ಇಷ್ಟೇ ಸಾಕಾಗುತ್ತೆ. ನೀವು ಇದೇ ರೀತಿಯೇ ನೀವು ಬಟ್ಟೆ ಇಟ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೊಂಡ್ಬಿಡ್ಬೋದು ಹಾಗೇನೆ. ಬಟ್ ನೀವು ಸ್ಟೋರೇಜ್ ಬಾಸ್ಕೆಟ್ ಥರ ಹೀಗೆ ಯೂಸ್ ಮಾಡೋದಾದರೆ ಓಕೆ. ಬಟ್ ನೀವು ಮಾರ್ಕೆಟಿಗೆಲ್ಲ ತೊಗೊಂಡು ಹೋಗಬೇಕು ಅಂದರೆ ಹ್ಯಾಂಡಲ್ ಬೇಕಲ್ವ, ಹ್ಯಾಂಡಲನ್ನು ಇದಕ್ಕೆ ಅಟ್ಯಾಚ್ ಮಾಡೋಣ ಬನ್ನಿ. ನೋಡಿ ಈ ರೀತಿ ನಾನು ಈಗ ನೋಡಿ ಹೀಗೆ ಇದನ್ನು ಕೈಯಲ್ಲೇ ಹೊಲಿಗೆ ಹಾಕ್ಕೋತಾ ಇದ್ದೀನಿ. ನೀವು ಮಿಷನಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕೈಯಲ್ಲೇ ಹಾಕ್ತಾ ಇದ್ದೀನಿ. ನೋಡಿ ಹ್ಯಾಂಡಲ್ನ ಹೀಗೆ ನಾನು ಅಟ್ಯಾಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನಾನೀಗ ಹ್ಯಾಂಡಲ್ನ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಎಷ್ಟೊಂದು ನಿಮಗೆ ಒಳಗಡೆ ಜಾಗ ಹಿಡಿದಿದೆ, ಹಾಗೆಯೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ರೀತಿ ಬ್ಯಾಗ್ಗಳನ್ನು ಆರಾಮಾಗಿ ನಾವೇ ರೆಡಿ ಮಾಡಿಬಿಡ್ಬೋದು. ನೋಡಿ ನೀವು ವಾರ್ಡ್ರೋಬಲ್ಲಿ ಹೀಗೆ ಮಾಡಿಬಿಟ್ಟು ಬಾಸ್ಕೆಟ್ ತನೂ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಮಕ್ಕಳ ಆಟ ಸಾಮಾನು ಕೂಡ ನೀವು ಹಾಕಿ ತೆಗೆದಿಡಲಿಕ್ಕೆ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಅಡುಗೆ ಮನೆಯಲ್ಲಿ ತರಕಾರಿಗಳನ್ನು ಹಾಕಿ ತೆಗೆದಿ ತೆಗೆದಿಡಲಿಕ್ಕೆ ಯೂಸ್ ಮಾಡ್ಕೋಬೋದು, ತರಕಾರಿ ತರಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಳೆಯದಾದಂತಹ ಬಟ್ಟೆಗಳನ್ನು ಮೇಲಿಡಲಿಕ್ಕೆ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದೀನಿ. ಅಥವಾ ನೀವು ಬ್ಲ್ಯಾಂಕೆಟ್ಗಳನ್ನು ಇದ್ರ ಒಳಗಡೆ ಇಟ್ಬಿಟ್ಟು ಮೇಲ್ಗಡೆ ಇಡಬಹುದು, ಅಥವಾ ಹಳೆಯದಾದಂತಹ ಕರ್ಟನ್ ಆಗಲಿ ಬೆಡ್ಶೀಟ್ಗಳಾಗಲಿ ಇವುಗಳನ್ನು ಇಟ್ಬಿಟ್ಟು ನೀವು ಆರಾಮಾಗಿ ಮೇಲ್ಗಡೆ ಹಾಗೆ ಸ್ಟೋರೇಜ್ ಬಾಸ್ಕೆಟ್ ಥರ ಯೂಸ್ ಮಾಡ್ಕೋಬಹುದು. ಹಾಗೆಯೇ ಅಕ್ಕಿ ಚೀಲವನ್ನು ನೀವೆಲ್ಲ ಯಾವ ರೀತಿ ಉಪಯೋಗ ಮಾಡ್ತಿದ್ದೀರಾ, ನೀವು ಹೇಗೆ ಅದನ್ನು ಬಳಸ್ಕೋತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.